ಸಂತಶ್ರೀ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತಾರು ನೇ ಜಯಂತ್ಯೋತ್ಸವ ಸೇಡಂ ಮುಖ್ಯ ರಸ್ತೆಯಲ್ಲಿ ಇರುವ ಶ್ರೀನಿವಾಸ್ ಸರಡಗಿ ಇಂದು ಜರುಗಿತು ಕಲಬುರಗಿ ನಗರದ ವಿಮಾನ ನಿಲ್ದಾಣ ಹತ್ತಿರ ಸೇಡನ್ ರೋಡ್ ಮುಖ್ಯ ಸಂತ ಸಂತಶ್ರೀ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತಾರು ನೇ ಜಂತೋತ್ಸವ ಪ್ರಯುಕ್ತ ತಮ್ಮ ತಮ್ಮ ಗ್ರಾಮಗಳಿಂದ ಸಂತಶ್ರೀ ಸೇವಾಲಾಲ್ ಮಹಾರಾಜರ ಭಾವಚಿತ್ರದ ಮೆರವಣಿಗೆ ಮುಖಾಂತರ ಸರಿಸುಮಾರು ಇಪ್ಪತ್ತೈದು ಗ್ರಾಮಗಳಿಂದ ಬಂಜಾರ ಸಮುದಾಯದ ಮುಖಂಡರು ಗ್ರಾಮಸ್ಥರು ಆಗಮಿಸಿದರು ಸಂತಶ್ರೀ ಸೇವಾಲಾಲ್ ಮಹಾರಾಜರ ವೇದಿಕೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಡಾ ಉಮೇಶ್ ಜಾಧವ್ ಮಾಜಿ ಲೋಕಸಭಾ ಸಂಸದರು ಹಾಗೂ ಉದ್ಘಾಟಕರಾಗಿ ಬಂದಿರುವಂತ ಜಯಶ್ರೀ ಮತ್ತಿಮಿಡು ಜ್ಯೋತಿ ಬೆಳಗಿಸಿದ ರೇವಣಸಿದ್ದ ಶಿವಾಚಾರ್ಯರು ಜಯಂತೋತ್ಸವದ ಸಮಿತಿಯ ಅಧ್ಯಕ್ಷರಾದ ರಾಜು ಬಳಿರಾಮ್ ಪವಾರ್ ಸಮಿತಿಯ ಸದಸ್ಯರಾದ ನಾರಾಯಣ ಪವಾರ್ ಸುಶೀಲಾ ಬಾಯಿ ಬಾಬು ರಾಥೋಡ್ ಸಂತೋಷ್ ತುಕರಾಮ್ ಬಾಬು ಚೋಕ್ಲಾ ಪವಾರ್ ಚಂದ್ರಶೇಖರ್ ರಾಥೋಡ್ ಮುಂತಾದವರು ಭಾಗವಹಿಸಿದ್ದರು ಬಂಜಾರ ಸಮಾಜ ಭಾರತ ದೇಶ आपण जे, जे एक का परंपरे आपण जे कल्चर भुले कोणती कुणसू एक जात करतो आपण जात गोरमाठी आपण जाते र काही नानक्याला तांडोरी बापू सेवाला जगदंबा भांदे भांदेरान वर जात्रा वर्षेर वर्ष कुणसी कटाळ थांब इच्छितो अति उत्साह अति कोई कोर्च करतो आपण गोरमाठी समाज नंबीके विश्वासर आपण जात ये जात आपण ये जाते एक काहीच भाग होतो आपण सेन आपण जा देव कोणी कुर्सी अमास रेद कुणसी उन्नी रेद कुणसी दर्गा रेद लिंगायत देव रेद बसवण रेद सेन कोई तो एक पूज सेन मनसे ती भक्ती ती पूज फुज, करत होतो आपण गोरमाटे समाजचं और असो अतरा श्रेष्ठ समाज आहे आपण से बेदाव करून सेवालाल बाबू जी से हो

कत्ती चाली तो मारता रे एक ता मेक ता देता ने काय घड़ा खुशी इसे कहाँ तो रेड़ बाग रोड के तांडे से लेके मैं हम भी रेड़ रेती बाग करता नहीं क्या मल्ला कर निगम बनाना हर तांडे में ही डिस्ट्रिक्ट के में ही ये मोटे निगम बनने तक पड़ा था और पुण्य थी कहीं आपने ना ये रेवना साहेब साहब बैडमिंटन माजी सचिव कर्नाटक का और आपना ये जिल्हा त्यागने तक पड़ा माजी मेंबर ऑफ पार्लियामेंट उमेश जाधव सर और माजी आपण काहीच विरोध पक्ष नायक विटल जाधव कॉर्पोरेशन और आपण उद्यमिको विजय कुमार और आपण उद्यमी कोण आर एम ધર્મ પ્રચાર કરો સમાજે જગાડું સમાજે સારું એક આચું કામ કરતા રાત કરે છો તમને કોટી ધન્યવાદ કે

આજે કાય સમાજે સારું કાઈ કરે દે કામ તમે કાઈ સમાજે સારું રાબરે છો તમાર કુલી કતી જાય ની નારાણ બે રકની સંતોષ આડે રકની વાલ્મિક રખાની બાબુ રાઠો રકની તમને ને એ સમાજ કાઈ છે રાબરે છે કુલી 100% ગેરંટી દીધસ કરતા ની તમને મત સાચા બધું દાડે તમને ને તમને ને આશીર્વાદ કરે છે ઓર સારું ધનુજ આપણ સમિતિ વાળા ધનુજ કામ કરતે રહો અમને ને જો આજ બલાન સન્માન દેન હમ તમને ના ಅನುಪಸ್ತಿ ಅವಕಾಶ ಅಲ್ಲೇ ಪೂಜೆ ಮಾಡಿ ಅಷ್ಟೇ ಬಿಡ್ತಿವ್ರು ಆದ್ರೆ ಇವತ್ತು ಪೂರಾ ಜಾಗೃತಿ ಜಾಗೃತಿ ಆಗಿದ್ದಾರೆ ಏರ್ಪೋರ್ಟ್ ಜಂಡ್ ಹಾಸ್ಬೇಕಂತಾರ ಶ್ರೀನಾಮ್ ಸರ್ಗಿ ಇರ್ಬೋದು ಬೋಕ್ ತಾಂಡ ಇರ್ಬೋದು ಭಾವನಾಯ್ಕ ತಾಂಡ ಇರ್ಬೋದು ಬದಿಯಲ್ ತಾಂಡ ಇರ್ಬೋದು ಎಲ್ಲ ತಾಣದವರಿಗೆ ನಾ ಧನ್ಯವಾದ ಹೇಳ್ತೇನೆ ಯಾಕಂದ್ರೆ ಟೀಮ ಸೇವಾಲಾಲ್ ಜಯಂತಿ ಏನು ಟೀಮ್ ಅಧ್ಯಕ್ಷೆ ಪದಾಧಿಕಾರಿಗಳೇ ಗೌರವಾಧ್ಯಕ್ಷೆ ಇದ್ದೀರಿ ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ ನಿಮಗೆಲ್ಲ ನಾನು ವೈಯಕ್ತಿಕವಾಗಿ ಧನ್ಯವಾದ ಹೇಳ್ತೇನೆ ಅವರನ್ನು ಗುರಿಯದ ಇಲ್ಲಿ ಸೇವಾಲಾಲ್ ಗುಡಿ ಧಂಸ ಆಗ್ಯದ ಮರಿಯಾಮೇವಿ ಗುಡಿ ಧವಂಸ ಆಗ್ಯದ ಗುಲ್ಬರ್ಗದ ಒಂದೇ ಮಾಡ್ಬೇಕಂದ್ರ ಅವ್ರು ಹೇಳಿದ್ರು ನಮ್ ಗುಡಿ ಆದ ಮೂಲಕ ನಾವು ಇಲ್ಲೇ ಮಾಡ್ಬೇಕಂತ ನಾವೆಲ್ಲ ಬೆಂಬಲ ಕೊಟ್ಟಿದ್ದೆವು ಆದ್ರೆ ಎಲ್ಲ ಟೀಮಿಗೆ ನಾನು ಎಷ್ಟ ಧನ್ಯವಾದಗಳನ್ನ ಕೊಡ್ತೇವೆ ಟೈಮ್ ಆಗ್ಯದ ಹಸುವಾಗ್ಯದ ಅನ್ಕಿಸಿ ಎಲ್ಲ ಬಹಳಷ್ಟು ಮಂದಿ ಹೋಗ್ಯಾರ ಬೈಲಿ ನೋಡ್ಬೇಕಾದ್ರೆ ಜನ ಕೂಗ್ತಿತ್ತು ಭಕ್ತರು ನಮ್ಮ ತಾಯಿಗೆ ವಿನಂತಿ ಮಾಡ್ಕೋತೀನಿ ಬಿಜೆಪಿ ಮುಖಂಡ ಕಾಂಗ್ರೆಸ್ ಮುಖಂಡ ಜೆ ಡಿ ಎಸ್ ಮುಖಂಡ ಅನ್ಬಾರ್ದು ಇಲ್ಲಿ ಎಲ್ಲ ನಾವು ಅವ್ರ ಭಕ್ತ ಎಲ್ಲ ಸೇವಾಲಾರ ಮಾಡಲು ನಮ್ಮ ಉರುಗಳಿಗೆ ನಾನು ಒಂದೆರಡು ಹೇಳಿ ನಾನು ಮಾತು ತೋರಿಸ್ತೇನೆ ಇಲ್ಲಿ ಶ್ರೀನಿವಾಸ್ ಸಡ್ಗೆ ಈ ಕ್ರಾಸ್ ಅಲ್ಲಿ ಒಂದು ಬಹಳ ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥದ್ದು ಇವತ್ತು ನಮ್ಮ ಇಡೀ ಬಂಜಾರ ಸಮಾಜಕ್ಕೆ ಒಂದು ದಾರಿ ದೀಪವನ್ನು ತೋರಿಸಿರ್ತಕ್ಕಂಥ ಸಂತ ಸೇವಾಲಾಲ್ ಮಹಾರಾಜರ ಎರಡು ನೂರನೇ ಎರಡು ನೂರ ಎಂಬತ್ತಾರನೇ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಇವತ್ತು ಸಂತ ಸೇವಾಲಾಲ್ ಮಹಾರಾಜರು ಇವತ್ತು ಕೇವಲ ಬಂಜಾರ ಸಮಾಜಕ್ಕಷ್ಟೇ ಅಲ್ಲ ಇಡೀ ಮನುಕ್ಕಲಕ್ಕೇ ಒಂದು ಉದ್ಧಾರಕರಾಗಿ ಎಲ್ಲರಿಗೆ ಪ್ರತಾಸ್ಮರಣೀಯರಾಗಿರ್ತಕ್ಕಂಥ ಒಬ್ಬ ಮಹಾನ್ ಪುರುಷರು ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆಯಾಗಿದೆ ಮತ್ತು ಬಂಜಾರ ಸಮಾಜಕ್ಕೆ ಒಂದು ಕಾಯಕದ ಪರಿಕಲ್ಪನೆ ಮತ್ತು ಯಾವತ್ತೂ ಕೂಡ ಬಂಜಾರ ಸಮಾಜದ ತನ್ನದೇ ಆಗಿರ್ತಕ್ಕಂಥ ಒಂದು ವೈಶಿಷ್ಟ್ಯತೆ ಇದೆ ಇವತ್ತು ಅವರು ತಮ್ಮ ಸ್ವಂತ ಪರಿಶ್ರಮದಿಂದ ದುಡಿದುಡ್ತಕ್ಕಂಥ ಒಂದು ಬಹಳ ಶ್ರಮಜೀವಿಗಳಾಗಿರ್ತಕ್ಕಂಥ ಬಂಜಾರ ಸಮಾಜಕ್ಕೆ ಇವತ್ತು ಶಿವಲಾಲ್ ಮಹಾರಾಜರ ಆಶೀರ್ವಾದ ಇದೆ ಮತ್ತು ವಿಶೇಷವಾಗಿ ಈಗ ತಾನೇ ನಮ್ಮ ದೇವನಾಥ ಅವರು ಹೇಳಿದರು ಬಂಜಾರ ಸಮಾಜಕ್ಕೆ ಭಾಳ ದೊಡ್ಡ ಕೊಡುಗೆಯನ್ನು ಮತ್ತು ಬಂಜಾರ ಸಮಾಜದ ಬೆಳವಣಿಗೆಗೆ ಅವರು ಭಾಳ ಅವರು ಹತ್ತು ಏಳು ವರ್ಷ ಮಂತ್ರಿಗಳಾಗಿತ್ತು ಆ ಒಂದು ಸಮಯದಲ್ಲಿ ಇದು ಅವರು ಯಾವ ರೀತಿಯಾಗಿ ಬಂಜಾರ ಸಮಾಜದ ಬೆಳವಣಿಗೆಗೆ ಅವರು ಪಾತ್ರ ವಹಿಸಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ ಅವರು ಹಿರಿಯರಿದ್ದಾರೆ ಹಾಗಾಗಿ ಇವತ್ತು ನಮ್ಮ ಸರ್ಕಾರನು ಕೂಡ ಇವತ್ತು ವಿಶೇಷವಾಗಿ ಬಂಜಾರ ಸಮಾಜಕ್ಕೆ ಇವತ್ತು ನಾವು ಎಲ್ಲ ರೀತಿಯ ಸಹಕಾರ ಕೊಡ್ತಕ್ಕಂಥ ಸದುದ್ದೇಶ ಇದೆ ಮತ್ತು ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಬಂಜಾರ ಸಮಾಜದ ಬೇಡಿಕೆಗಳಿಗೆ ಇವತ್ತು ನಮ್ಮ ಸರ್ಕಾರ ಸ್ಪಂದಿಸಲಿದೆ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿಯೂ ಕೂಡ ಇವತ್ತು ನಾವು ಬಂಜಾರ ಸಮಾಜದ ಬೇಡಿಕೆಗಳಿಗೆ ಅವರ ಬೆಳವಣಿಗೆಗೆ ಸಂಪೂರ್ಣ ಸಹಕಾರ ನಮ್ಮಿಂದ ಸಿಗ್ತದೆ ಮತ್ತು ಸರ್ಕಾರದಿಂದ ಎಲ್ಲ ಸವಲತ್ತುಗಳನ್ನು ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ वो तत्व फॉलो करा चाह आज सारे हिंदुस्तानी में शिवालाल महाराज जय जयकार सारी जगह में जय शिवलाल गणेश काल कलब्रगा में एक ऐतिहासिक जयंती हुई काल एक ऐतिहासिक जयंती वाड़ी में हुई ऐतिहासिक जयंती चिदापुरी में हुई यादगीरे में बीदर में

गोड़े पर शोला लाल जब जय मार के डांस करते आन साधन के प्रोग्राम करे जयंती रस आ जगह जगे में गोड़े पर गोरमाजी समाज ये ड्रेस देख लियो तो कसो भी मानल वो धुबरन देकर वाले बंजारा समाज के जा से कार्यक्रम में यावादे इरली अदु अच्छ कट आ कार्यक्रम ಅತಿ ಸುಂದರವಾಗಿ ಮಾಡಂತ ಕಾರ್ಯಕ್ರಮ ಯಾವ್ದಾದರೆ ಇತ್ತಂದರೆ ಅದು ಇವತ್ತಿನ ದಿವಸ ನಮ್ಮ ಶ್ರೀ ಶೇವಾಲಾಲ್ ಮಹಾರಾಜರವರ ಜಯಂತಿ ಉತ್ಸವ ಕಾರ್ಯಕ್ರಮ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಬಿಸಿಲನಲ್ಲ ಯಾವ್ದೇ ಒಂದ ಎಷ್ಟ್ ಟೈಮ್ ಯಾಡಿಯರು ಹಸತ್ ಮುಖ್ಯ ಮುತ್ತೈದಿ ಒಂದು ಡ್ರೆಸ್ ಕೋಡ್ ಹಾಕೊಂಡು ಡಾನ್ಸ್ ಮಾಡ್ತಾರ ಅದು ಬಹಳ ಖುಷಿ ಕೊಡ್ತದೆ ಈಗಾಗ್ಲಿ ನಮ್ಮ ಬಹಳಷ್ಟು ಜನ ನಮ್ದು ಉಮೇಶ್ ಜಾಧವ್ ಅಂಕಲ್ ಅಂಕಲ್ ಅವರಾಗ್ಲಿ ಶರಣ್ ಪ್ರಕಾಶ್ ಸರ್ ಅವರಾಗ್ಲಿ ರೇವನಾಯ್ಕ ಅಂಕಲ್ ಅವರಾಗ್ಲಿ ಆರನ್ ಸನ್ ಅವರು ಅರವಿಂದ್ ಸವನ ಬಹಳಷ್ಟು ಜನ ಮಾತಾಡಿದಾರ ಸೊ ನಾನದೇನು ಅಹ್ ಸಮಾಜ ಯಾವುದೇ ಇರಲಿ ಕಾರ್ಯಕ್ರಮ ಯಾವುದೇ ಇರಲಿ ಜಾತ್ರಾ ಇರಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯಕ್ರಮ ಮಾಡೋದು ಇಂಪಾರ್ಟೆಂಟ್ ಅದು ಇವತ್ತ ಇಷ್ಟು ದೊಡ್ಡ ರೀತಿಯಲ್ಲಿ ಈ ಕಾರ್ಯಕ್ರಮಿಗೆ ಕಾರ್ಯಕ್ರಮ ಮಾಡಿ ತಾವೆಲ್ಲರು ಬಂದಿರಿ ತಮಗ ತುಂಬಾ ಹೃದಯದಿಂದ ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ನಮ್ಮ ಸೇವಾಲಾಲ್ ಮಹಾರಾಜರ ಬಗ್ಗೆ ನಮ್ಮ ರೇವನಾಯ್ಕ್ ಅಂಕಲ್ ಅವ್ರ ಬಹಳ ಒಳ್ಳೆ ರೀತಿಯಿಂದ ಪುರಾ ಅವ್ರದ ಹಿಸ್ಟ್ರಿ ಹೇಳಿದ್ರು ಆಮೇಲೆ ಒಂದ್ ಮಗು ಅವ್ರ ಬಗ್ಗೆ ಕೂಡ ಮಾತಾಡಿದಳು ಆ ಸೇವಾಲಾಲ್ ಮಹಾರಾಜರು ಯಾವದೇ ರೀತಿಲಿ ಅವರಿಗೆ ಇನ್ನೊಬ್ರಿಗೆ ಮೋಸ ಮಾಡಬೇಕು ಇನ್ನೊಬ್ರ ಬಗ್ಗೆ ಕೆಟ್ಟದ್ ಮಾತಾಡಬೇಕು ಇನ್ನೊಬ್ರಿಗೆ ಯಾವದೇ ಅವರಿಗೆ ಧಕ್ಕೆ ಆಗ್ಲಾರ್ದಾಗ ಯಾವ್ದೇ ರೀತಿಯಲ್ಲಿ ಅವ್ರ ಸಮಾಜಿಗೆ ಏನು ಸಂದೇಶ ಕೊಟ್ರಂದ್ರೆ ನಮ್ಮ ಯಾವ್ದು ನಮ್ಮ ಬಂಜಾರ ಸಮಾಜದಲ್ಲಿ ನಾವು ಹೆಂಗಿರ್ಬೇಕಂದ್ರೆ ಒಂದೇ ಮಾತಿದ್ದಾಗ ಒಂದೇ ಮಾತಿನಂತ ನುಡಿಬೇಕು ಇನ್ನೊಬ್ರಿಗೆ ಮೋಸ ಮಾಡಬೇಡ್ರಿ ಇನ್ನೊಬ್ರ ಬಗ್ಗೆ ಕೆಟ್ಟದ್ ಮಾತಾಡಬೇಡ್ರಿ ಎಲ್ಲ ಸಮಾಜಾಗಿರೋ ಅಂತ ಸಂದೇಶ ಕೊಟ್ಟು ಅವರು ನಮ್ಮ ಸೇವಾಲಾಲ್ ಮಹಾರಾಜರು ಯಾಕಂತಂದ್ರೆ ನೋಡ್ರಿ ನಾ ಎಲ್ಲಿ ಹೋದ್ರು ಕೂಡ ಆಡಿಯವ್ರು ಆಗ್ಲಿ ನಮ್ ತಾಂಡದಾಗ ಮೊದಲ ಕರೆದಿ ಒಂದ್ ಸನ್ಮಾನದಿಂದ ಬರಿ ಬರಿ ಅಂತ ಕರೆದಿ ಒಂದ್ ಪ್ರೀತಿ ಪ್ರೇಮದಿಂದ ಕರೆದಿ ಅವ್ರು ಎಷ್ಟು ಗೌರವ ಕೊಡ್ತಾರ ಆಮೇಲೆ ಒಂದ್ಸಲ ಅವ್ರು ನೋಡಿದ್ರೆ ಅದೇ ಕೊನಿ ಕೊನೆಯ ಮಾತಾಂತ ಅವ್ರದ್ದು ಅಷ್ಟು ಗರಜ್ ಮನೇನಾಯಕ್ ಸಾಗ ಡಾಕ್ಟರ್ ಉಮೇಶ್ ಜಾಧವ್ ಜಿ ಕೇಸ ಲೀಡ್ ಲೋಕೇತಾಣಿ ಹಂಬಿಕಾ ಸರ್ मानसिक एकता कहीं से मन क्या कहीं व्यक्तिगत व्यक्तिगत चीजें थी ऊपर उठनो समाज के मोटो कौन सो काव समाज जन कौन सा हानि वेरी चा कौन सा ची ये चीजें कहीं से मुक्त चर्चा बनो अगर समाज जन नुकसान वजह कौन कुछ चीज रही तो पार्टी पंगड़ छोड़न से वो विरोध करनो और समाज जन फायदों वेसरी कहीं तो ये चीज रहतो पार्टी पंगड़ से छोड़ता नहीं होना अपन ये कोई ताने होना लड़नो

ಈ ವೇದಿಕೆಗೆ ಕರೆತಂದು ಬಹಳ ಸುಂದರವಾದ ಕಾರ್ಯಕ್ರಮವನ್ನ ನೀವೆಲ್ಲ ಆಯೋಜನೆ ಮಾಡಿರಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಯುವ ಮಿತ್ರರು ಯುವ ಮಂಡಳಿಗಳು ಸಮಿತಿಯ ಎಲ್ಲ ಪದಾಧಿಕಾರಿಗಳು ನಿಜವಾಗಲೂ ಕೂಡ ಅವರಿಗೆ ಧನ್ಯವಾದಗಳನ್ನ ನಾವು ನೀವು ಸೇರಿ ಹೇಳಬೇಕಾಗ್ತದೆ ಬಹುಶಃ ಮೂರ್ನಾಲ್ಕು ವರ್ಷದಿಂದ ಬಹಳಷ್ಟು ವಿಜೃಂಭಣೆಯಿಂದ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ನಮ್ಮ ಭಾಗದಾಗ ದೊಡ್ಡ ಪ್ರಮಾಣದಲ್ಲಿ ಮಾಡತಕ್ಕಂತ ಎಲ್ಲ ಯುವಕರು ನೀವೆಲ್ಲ ಯುವಕರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಜಯಂತಿಗೆ ಬೆನ್ನ ತಟ್ಟಿ ಕಾರ್ಯಕ್ರಮ ಮಾಡಕ್ಕ ಪ್ರೋತ್ಸಾಹ ಕೊಟ್ಟಿರಿ ಆ ಪ್ರೋತ್ಸಾಹ ಜೊತೆಯಲ್ಲಿ ಧನಸಾಯನ ಕೂಡ ಮಾಡಿರಿ ಆ ಧನಸಾಯವನ್ನು ಮಾಡಿ ಕಾರ್ಯಕ್ರಮವನ್ನ ಅರ್ಧಕ್ಕೆ ಮುಟ್ಟುಗೊಳಿಸಿ ಹೋಗ್ತೀರಾ ಅದು ಒಂದು ಬೇಜಾರು ನೀವು ಮಾಡುವಂತದ್ದು ಪಾಪ ಸುಮ್ ತಿಂಗಳಿಂದ ಆ ಯುವಕರು ಕಣ್ಣಿಗೆ ನಿದ್ದೆ ಇಲ್ಲ ಹೊಟ್ಟಿಗೆ ಊಟ ಇಲ್ಲ ಒಂದು ತಿಂಗಳಿಂದ ಈ ಜಯಂತಿಯ ಪೂರ್ವಭಾವಿಯಾಗಿ ಬಹಳಷ್ಟು ಸಂಘಟನೆಯನ್ನ ಮಾಡಿ ಈ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ನಮ್ಮ ಭಾಗದಲ್ಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಮೂರು ವರ್ಷ ಮಾಡ್ತಾ ಇದ್ದಾರೆ ಯಾಕೆ ಮಾಡಕತ್ತಾರೆ ಸೇವಾಲಾಲ್ ಮಹಾರಾಜರ ಜಯಂತಿ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಒಂದಿಷ್ಟು ತಿಳ್ಕೋಬೇಕು ಈ ಸಮಾಜವನ್ನ ಸಂಘಟನೆ ಮಾಡಿ ಈ ಸಮಾಜವನ್ನ ಜಾಗ್ರತೆ ಮಾಡಿ ಈ ಸಮಾಜಕ್ಕೆ ಸೇವಾಲಾಲ್ ಮಹಾರಾಜರ ವಿಚಾರಧಾರೆಗಳನ್ನ ಹಂಚ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಬಹಳ ಸುಂದರವಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಈ ಸಮಿತಿಯವರು साधु साधु सबको ही कहे बात ना माने कोई ऐसे सभा में संत बोले तो लाभ किसको है हमसे साधु साधु क्यों आता साधु बात कोई माने नहीं ऐसे सभा में साधु बोलो तो मानगति मड़े उन पूर्ण सांभ खुद से थाली सकते लोक रचना बोले कदो तो साधु बात गांधी का आनंद जाए लोक असू तर बघून किती खुर्ची करून सार घडमवट आहे खुशीवर काल सारी भारत कोण सारी विश्वरम आहे बापू शेवाभाय जयंती म्हणाय भाया फक्त गोरुमच कोणे आज हरेक जागातील हरेक धर्म वडकेश्वरी को जयंती आज सारी विश्व म्हणायचा आपण सेल मालमचा गुरमाटी में किराणा वच सात समुंदर पर गुरमाटीलो मलान छेने सेवा भायाती मोठो गुरमाटी देव चेने घरा ने बने बणे शरणगी ते से छे गुरमाटी पर पर्यंत युवक चे गाव लोक चे मार बेटी माए घणो विचरम बणेती नाष्टी गाती आ शिवा भाया जयंती ನಾವು ಸಡಗಿ ಕ್ರಾಸ್ನಲ್ಲಿ ಎರಡು ನೂರ ಎಂಬತ್ತಾರನೇ ಜಯಂತಿ ಈಗ ಮೂರನೇ ಸಲ ಆಯ್ತು ನಾವು ಇಲ್ಲಿ ಮಾಡ್ಲತ್ತೀವಿ ಸರ್ ನಮ್ಮ ಪ್ರತಿಯೊಂದು ತಾಂಡಲಿಂದ ಒಂದು ದಾ ಪಂದ್ರ ತಾಂಡದವ್ರು ಕಲಿತು ಎಲ್ಲ ಡಿ ಜೆ ವಾಜ ಬ್ಯಾನ್ಲಿಂದ ಭಜನೆ ಮಾಡ್ಕೊತು ನಾವು ಸಡಗಿ ಕ್ರಾಸ್ ಮೆರವಣಿಗೆ ತಂದು ನಾವು ಈ ಎಲ್ಲರೂ ಎಲ್ಲವರು ನಾವು ಒಕ್ಕಟ್ಟಾಗಿ ಈಗ ಮೂರನೇ ವರ್ಷ ಆಯಿತು ನಾವು ಮಾಡ್ಲತ್ತೀವಿ ಇವತ್ತು ಎಲ್ಲರೂ ಈ ಜಯಂತಿಗೆ ನಮ್ಮ ನಾಯಕ ಕಾರ್ಬಾರಿ ಡಾ ಅವ ಪೊಲೀಸವರು ಪೊಲೀಸ್ ಅವರು ಎಲ್ಲ ಸಹಾಯಕ ಕೊಟ್ಟು ಸ್ವಾಮಿಗಳು ನಮ್ಮ ಹುತ್ತೆ ಅವರು ಎಲ್ಲರು ಕೊಟ್ಟು ನಮ್ಮ ಜೈತಿ ಯಶಸ್ಸಿ ಮಾಡ್ಯಾರ ನಮ್ಮ ಜೈತಿ ಖುಷಿಯಿಂದ ಆಗ್ಯದ ನಮಗೆ ಅದೇ ಭಾಳ ಖುಷಿ ಅದ ಸರ್ ಸಂತ ಶಿವಲಾಲ್ ಮಹಾರಾಜರ ಎರಡು ನೂರ ಎಂಬತ್ತಾರಂತ್ರೋತ್ಸವ ಕಾರ್ಯಕ್ರಮವನ್ನು ಶ್ರೀರಾಮ್ ಸಡಗಿ ಮುಖ್ಯ ರ ಸಡ ಮುಖ್ಯ ರಸ್ತೆ ಶ್ರೀನಾಮ್ ಸಡಿಗಿ ಕ್ರಾಸ್ ಹತ್ತಿರ ಇವತ್ತು ಮುಂಜಾನೆ ಒಂಬತ್ತು ಗಂಟೆಯಿಂದ ಇಲ್ಲಿಯವರೆಗೆ ಆರು ಗಂಟೆ ಅಲ್ಲಿಗೆ ಬಂತು ಬಂಜಾರ ಸಮಾಜದ ಎಲ್ಲ ಕಡೆದು ಸುಮಾರು ಇಪ್ಪತ್ತೈದು ತಾಣದ ಕಡೆಯಿಂದ ಎಲ್ಲ ಯುವಕರು ವಿದ್ಯಾರ್ಥಿಗಳು ತಾಯಿಯಂದರು ಎಲ್ಲರೂ ಕೂಡಿ ಒಂದು ಸಮಾಜದ ನೃತ್ಯ ಭಜನೆ ಗಾಯನ ಮತ್ತು ಎಲ್ಲ ವಾಜಾಗಾಜಾಲಿಂದ ನಮ್ಮ ಸಮಾಜದ ಸಂಸ್ಕೃತಿಯನ್ನು ಎತ್ತಿ ಹಿಡುವು ಇಲ್ಲಿವರೆಗೆ ಇಲ್ಲಿ ಸ ಧಾರ್ಮಿಕ ಕಾರ್ಯಕ್ರಮ ಎಲ್ಲ ಇವತ್ತು ನಡೆದಿದೆ ಈ ಕಾರ್ಯಕ್ರಮದಲ್ಲಿ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮಾಜಿ ಸಂಸದರಾದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಬೆಳಮ್ಗೆ ಅವರು ಈ ಸುಭಾಷ್ ರಾಠೋಡ್ರು ಮತ್ತು ಧರ್ಮದ ಗುರುಗಳು ಮತ್ತು ಬೇ ಇನ್ನಿತರ ಧರ್ಮದ ಎಲ್ಲ ಸ ಸ್ವಾಮೀಜಿಗಳು ಬಂದು ಇಲ್ಲಿ ಸತ್ಕಾರ ಸಮಾರಂಭ ಮತ್ತು ಎಲ್ಲ ಕಾರ್ಯಕ್ರಮಕ್ಕೆ ಹಾಜರಾಗಿ ಹೋಗಿದ್ದಾರೆ ಇವಾಗ ಈ ಸಂದೇಶ ಎಲ್ಲ ಕಡೆ ಈ ದೇಶದ ಎಲ್ಲ ಕಡೆ ಸಂತ ಶ್ರೀ ಶಿವಲಾಲ್ ಮಹಾರಾಜರ ಒಂದು ಮಾಡಿ ಹೋಗಿದಾರ ಅವರ ತತ್ವ ಆದರ್ಶಗಳ ಬಗ್ಗೆ ಕುಲಂಕುಷವಾಗಿ ಎಲ್ಲ ಮಾತಾಡ ಮಾತನಾಡಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ ಇವತ್ತು ನಾ ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತು ಎರಡು ನೂರ ಎಂಬತ್ತಾರನೇ ಜಯಂತಿ ಉತ್ಸವ ನಮ್ಮ ಶ್ರೀನಿವಾಸ್ ಸೆಡಗಿ ಕ್ರಾಸ್ ಹತ್ರ ಅದ್ಧೂರಿಯಾಗಿ ಮಾಡಿದ್ದೀವಿ ನಮಗೆ ಎಲ್ಲ ಎಂಟು ಹತ್ತು ತಂಡದವರು ನಾಯಕ ಕಾರಬಾರಿ ಡಾವ ಸಣ್ಣ ಎಲ್ಲರೂ ನಮಗೂ ಪೋಸ್ಕಾರ ಕೊಟ್ಟು ನಮ್ಮ ಜಯಂತಿಗೆ ಸಕ್ಸಸ್ ಮಾಡಕ್ಕೆ ಅವರು ಭೀ ಕೈ ಇದೆ ಮತ್ತು ನಮ್ಮ ಸಮಿತಿದವರು ಎಲ್ಲರಾಗಿ ನನಗೆ ಅಧ್ಯಕ್ಷೆ ಅಂತ ಇದು ಮಾಡಿ ಅವ್ರಿಗೂ ಧನ್ಯವಾದ ಇದು ಶ್ರೀನಿವಾಸ್ ಅಡಿಗೆ ಕ್ರಾಸ್ನಲ್ಲಿ ಸಂತ ಸೇವಾಲಾಲರ ಜಯಂತಿ ಎರಡು ನೂರ ಎಂಬತ್ತಾರನೇ ಅತಿ ಉತ್ಸಾಹದಿಂದ ಮತ್ತು ಸುತ್ತಮುತ್ತಲಿನ ಎಲ್ಲ ತಾಂಡಗಳಿಂದ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ತಾಂಡಗಳನ್ನ ಭಗವ ಮೆರವಣಿಯೊಂದಿಗೆ ಹಾಗೂ ನಮ್ಮ ನೃತ್ಯದೊಂದಿಗೆ ಮತ್ತು ಜಾನಪದ ಹಾಗೂ ಡ್ಯಾನ್ಸ್ ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಶ್ರೀನಿವಾಸ್ ಅಡುಗೆ ಎಲ್ಲಿ ಬರುತ್ತಪ್ಪ ಇಂಥ ಕಾರ್ಯಕ್ರಮ ಅಂಥೇಳಿ ಎಲ್ಲರಿಗೂ ಒಂದು ಪ್ರೇರಣೆತೆ ಒಂದು ಮಾರ್ಗದರ್ಶಿಯಾಗಿ ಮತ್ತೆ ಹ್ಯಾಂಗ ಸಿಸ್ತಿರ್ಬೇಕನ್ನೋದು ತೋರಿಸ್ಕೊಟ್ಟ ಈ ಸಮಿತಿಯವರಿಗೆ ಅಧ್ಯಕ್ಷರಾಗಿರ್ಬೋದು ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇಲ್ಲಿ ಸಂಬಂಧಪಟ್ಟ ಎಲ್ಲ ಪ್ರಮುಖರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ ಯಾಕಪ್ಪ ಅಂತಂದ್ರೆ ಬಂಜಾರ ಸಮಾಜದಲ್ಲಿ ಬಹಳಷ್ಟು ಕಾರ್ಯಕ್ರಮ ಆಗ್ತಾವ ಮತ್ತು ಈ ಥರ ಒಂದು ಶಿಸ್ತಿನ ಕಾರ್ಯಕ್ರಮ ಯಾವುದಾದ್ರೂ ಮಾಡಿಕೊಡ್ತಾರಪ್ಪ ಅಂತಂದ್ರೆ ಇಲ್ಲಿ ಶ್ರೀನಿವಾಸ ಅಡುಗೆ ಕ್ರಾಸಿನ ನಮ್ಮ ಎಲ್ಲ ಸುತ್ತಮುತ್ತನ ತಾಂಡದವ್ರು ಅಂಥೇಳಿ ನಾನು ಇಷ್ಟ ಪಡಿತೀನಿ ಅದು ಮತ್ತ ಎಲ್ಲದು ನಮ್ಮ ಧರ್ಮ ಗುರುಗಳಾಗಿರ್ಬೋದು ಬೇರೆ ಸಮಾಜದ ಗುರುಗಳಾಗಿರ್ಬೋದು ರಾಜಕೀಯ ಧುಣಿಯರಾಗಿರ್ಬೋದು ಎಲ್ಲರಿಗೂ ಕರೆಸಿ ಒಂದು ವೇದಿಕೆಯೊಂದು ಇಷ್ಟು ದೊಡ್ಡ ವೇದಿಕೆ ಮಾಡಿ ಆ ವೇದಿಕೆಯನ್ನು ಮಗ ಬಂದಂಥ ಮುಖಂಡರಿಗೆ ಕೂಡ ಅಲ್ಲಿ ಮೇಲೆ ಅವಕಾಶಗಳ ವಿ ಐ ಪಿ ಚೇರ್ಗಳನ್ನು ಹಾಕಿ ಅವ್ರಿಗೆ ಕೂಡ ಸ್ಥಾನ ಕೊಡೋದು ಮಾನ ಕೊಡೋದು ಸನ್ಮಾನ ಮಾಡೋದು ಇದು ಬಹಳ ಹೆಮ್ಮೆ ವಿಷಯ ಸೇವಾಲಾಲ್ ಮಹಾರಾಜರು ಏನಿದ್ದರೂ ಅವರ ಪ್ರಣೀತಿ ಏನಿತ್ತು ಅವರ ವಚನಗಳಿತ್ತು ಅವರು ಜೀವನದಾಗ ಏನೇನು ನಡೆದಿರು ಏನು ಹೇಳಿದ್ದರು ಈಗ ನಾವು ಸಂತ ಶಿವಾಲ ಅವರಿಗೆ ನೆನಪಿಸ್ಕೋಗುತ್ತೆ ಯಾಕಂದ್ರೆ ಪ್ರತಿ ಹೆಜ್ಜೆಗೂ ಅವರು ಹೇಳಿದಂಥ ಆದರ್ಶಗಳನ್ನು ಈಗ ನಮಗೆ ಕಣ್ಮುಂದೆ ಬರುತ್ತೆ ಹೀಗಾಗಿ ನಾವು ನಮ್ಮ ಸಮಾಜದವರಿಗೆ ಏನೇ ಒಂದು ಮಾರ್ಗದರ್ಶಿ ಆಗಲಿ ಶಿವಾಲಾಲ್ ಅವರಂತ ಹೇಳಿಕೊಟ್ಟದ ಹಾದಿಯಲ್ಲಿ ಒಂದು ಅವ್ರು ಹೇಳಿದಂತ ಒಂದು ನೂರಾರು ಒಂದು ವಚನದಲ್ಲಿ ಒಂದು ನಾಲ್ಕೈದು ನಾವು ಮೇಂಟೈನ್ ಮಾಡ ಬರೋಂಥ ನಮ್ಮ ಜೀವನ ಬಹಳ ಸುಭಗಮ ಆಗಿರುತ್ತೆ ಅಂತ ಹೇಳಿ ನನಿಷ್ಟೆ ಮತ್ತೆ ಯಾವುದೇ ಒಂದು ಬಿಳಿ ಹಾಳಿಯ ಮೇಲೆ ಒಂದು ಕಲಿ ಬಿದ್ದ ಹಾಗೆ ಮನುಷ್ಯನಲ್ಲಿಗೆ ತನಿಯಲ್ಲಿ ಒಂದು ಏನರೇ ಒಂದು ಒಜ್ಜಿ ಇತ್ತಪ್ಪ ಅಂದ್ರೆ ತನ್ನ ಚಿಂತೆ ಇತ್ತು ಏನೇ ಇದ್ದಂದ್ರೆ ಭೀ ಶಿವಾಲಾಲ್ ಮಹಾರಾಜರ ವಚನಗಳನ್ನು ಸೇವಾಲಾ ಮಹಾನ ಅವರನ್ನು ನೆನೆದು ಅವರು ಭಕ್ತಿಪೂರ್ವಕ ಸಮಾಜೆ ಆ ಕಲಿಗಳನ್ನು ತೆಗಿಬೇಕಾದ್ರೆ ಇಂಥ ಧರ್ಮ ಕಾರ್ಯಕ್ರಮ ಮಾಡೋರ ಜೊತೆಗೆ ಎಲ್ಲ ತೆಗಿಬೇಕು ಸೇವಾಲಾಲ್ ಮಹಾರಾಜರು ಈ ಸಮಿತಿ ಅವರಿಗೆ ಎಲ್ಲರಿಗಿನ್ನ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಮತ್ತೆ ಹೆಚ್ಚಿನ ಒಂದು ಮಾರ್ಗದರ್ಶನಲ್ಲಿ ಒಂದು ಸಂದೇಶ ಈ ಮಾದರಿ ಆಗ್ಬೇಕು ಎಲ್ಲ ಕಡೆ ಈ ನಮ್ಮ ಈ ಶ್ರೀನಿವಾಸ ಅಡಗಿದ ಎಲ್ಲ ತಾಂಡಗಳಿಂದ ಮತ್ತು ಎಲ್ಲ ಪದಾರ್ಕಾರಿಗಳಿಂದ ಅದೇ ರೀತಿ ಜಿಲ್ಲಾದಾಗಲಿ ಈಗ ಅಲ್ಲಲ್ಲಿ ಹೋಬಳಿಗಾಗ್ಲಿ ಈಗ ಮತ್ತೆ ನಂದೂರ್ ಅಲ್ಲಿ ಬಿ ಬಹಳ ವಿಭಿನ್ನವಾಗಿದೆ ಅಲ್ಲಿ ಕೆಲವೊಬ್ಬ ಕಲಾವಿರೋದಿ ಅವಕಾಶ ಕೊಟ್ಟಿದ್ದಾರೆ ಮತ್ತು ಪ್ರತಿಭೆಗಳು ನಮ್ಮ ಸಮಾಜದ ಪ್ರತಿಭೆಗಳು ಕೂಡ ಅಲ್ಲಿ ಅವಕಾಶ ಮಾಡಿಕೊಟ್ಟು ಮತ್ತು ಹನುಮಂತ ಆಗಿರ್ಬೋದು ಇನ್ನೊಬ್ಬ ಸಂಗೀತದವರು ಆಗಿರ್ಬೋದು ಅವರು ಮತ್ತು ಜಿ ವಿನಲ್ಲಿ ಕೆಲಸ ಮಾಡಿದಂಥ ಅನೇಕ ಕಲಾವಿದರಿಗೆ ಕೂಡ ಅಲ್ಲಿ ಮಾಡಿ ಮತ್ತು ನಮ್ಮ ಸಮಾಜದವರು ಆದ ಯಾವುದೇ ಒಂದು ಪ್ರತಿಭೆಯನ್ನು ಎಲ್ಲ ತೋರಿಸಿ ಅವರಿಗೆ ಒಂದು ಪ್ರೋತ್ಸಾಹ ಮಾಡುವಂಥ ಕೆಲಸ ಮಾಡಿದ್ದಾರೆ ಸಮಾಜದವರಿಗೆ ಮತ್ತೊಮ್ಮೆ ಸೇವಲಾಲರಿಗೆ ಹರಿಸ್ತೇನೆ ನಮ್ಮ ಈ ಸಮಾಜದ ಮೇಲೆ ನೀವು ಭಾಳ ದೀಪ ಆಗಿರ್ತೀರಿ ಎಲ್ಲ ದಾರಿ ತೋರಿಸಿದ್ರಿ ನಮಗೆ ಹೀಗೇ ರೀತಿ ತೋರಿಸ್ಕೋತೀರಿ ಬಂದಂಥ ದಿನಗಳಲ್ಲಿ ನಾವು ಪ್ರತಿ ವರ್ಷ ನಿಮಗೆ ಹಂಗೆ ಆರಿಸ್ತೇವೆ ನಿಮ್ಮ ಮೆರವಣಿಗೆ ಇದ್ದಂತೆ ಮಾಡ್ತೇವೆ ಅಂತ ಹೇಳಿ ನಿಮ್ಮ ಮುಖಂಡ ಹೇಳಕ್ಕೆ ಇಷ್ಟಪಡ್ತೀನಿ